ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ತೀವಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿದ ತಕ್ಷಣನೇ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತವೆ. ಜೊತೆಗೆ ಸಮಾಜ ವಿಜ್ಞಾನ, ವಿಜ್ಞಾನ, GK, mental ability ಎಲ್ಲ ಕ್ವಶನ್ಸ್ಗಳು ಕೂಡ ಸಿಗ್ತವೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ ಯಾವ ಥರ ಇದಾವೆ? ಭಾಳ ಸಿಂಪಲ್ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈ ಕ್ವಶನ್ಸ್ಗಳನ್ನ ಯಾವ ಥರ ಸಿಂಪಲ್ ಆಗಿ ಬಿಡಿಸ್ಕೋಬೇಕು? 8.7 ಲೀಟರ್ ಹಾಲಿನಲ್ಲಿ 3 ಲೀಟರ್ ಹಾಲನ್ನು ಖರ್ಚಾದರೆ ಇನ್ನು ಉಳಿದ ಹಾಲಿನ ಪ್ರಮಾಣ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಭಾಳ ಸಿಂಪಲ್ ಕ್ವಶನ್ಸ್ ಇದು. ನೋಡ್ರಿ, 8.7 ಲೀಟರ್ ಹಾಲಿದೆ, ಹೌದಾ? 8.7 ಲೀಟರ್ ಹಾಲು ಅದಪ್ಪ ಅಂದ್ರೆ 8 ಲೀಟರ್ ಮ್ಯಾಗಿಂದು 70 ಮಿಲಿ ಲೀಟರ್ ಅಂತ ಹೇಳಿ ತಿಳ್ಕೊಳ್ರಿ. ಆದರೆ ನಿಮ್ಗೆ ಇಷ್ಟು ವಿಚಾರ ಮಾಡೋದು ಬೇಕಾಗಿಲ್ಲ. ಇಲ್ಲಿ 8 ಲೀಟರ್ ಐತಿ. ಇಲ್ಲಿ ಬರೀ ಅವರು ಮ್ಯಾಗಿದ್ದು ಮಿಲಿ ಲೀಟರ್ ಖರ್ಚಾಗಿಲ್ಲ, ಬರೀ ಡೈರೆಕ್ಟ್ 3 ಲೀಟರ್ ಖರ್ಚು ಮಾಡಿಬಿಟ್ಟಾರ ಅವ್ರು. ಹಾಗಾದ್ರೆ 8ರ 3 ಕಳೀರಿ. 8ರ 3 ಕಳೆದ್ರೆ ಎಷ್ಟಪ್ಪ ಅಂದ್ರೆ 5 ಲೀಟರ್. ಮ್ಯಾಗಿಂದ 0.7 ಐತಿನ, 0.7 ಲೀಟರ್ ಏನಾಗ್ತದಪ್ಪ ಅಂದ್ರೆ ಇನ್ನ ಉಳಿತದೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ ಸಿ, 5 ಲೀಟರ್ ಮ್ಯಾಗಿಂದು 5.7 ಲೀಟರ್ ಏನಾಗ್ತದಪ್ಪ ಅಂದ್ರೆ ಆತನ ಹತ್ರ ಉಳಿಯುವಂಥ ಹಾಲಿನ ಪ್ರಮಾಣ ಆಗಿರ್ತದೆ. ಇಂಥ ಸಿಂಪಲ್ ಕ್ವಶನ್ಸ್ಗಳನ್ನ ಬಿಡಿಸ್ತೀರಿ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಇಲ್ಲಿ ಸರಳ ಬಡ್ಡಿ ಮೇಲೆ ಒಂದು ಕ್ವಶನ್ಸ್ನ ಕೇಳ್ತಾನೆ. ತಕ್ಷಣ ನೀವೇನು ಮಾಡಕಪ್ಪ ಅಂದ್ರೆ ಸರಳ ಬಡ್ಡಿ ಚಾಪ್ಟರ್ ಹೇಳಿದ್ದೀನಿ. ಇಲ್ಲಕ್ಕಪ್ಪ ಅಂದ್ರೆ ಸಾಕಷ್ಟು ಕ್ವಶನ್ ಪೇಪರ್ ಒಳಗಡೆ ಇವು ಲೆಕ್ಕಗಳನ್ನ ಹೇಳಿದ್ದೀನಿ, ನೀವು ಕಲ್ಕೋಬೇಕು. ಶೇಕಡ 5ರಂತೆ 1000 ರೂಪಾಯಿಗಳಿಗೆ 2 ವರ್ಷದಲ್ಲಿ ಆಗುವ ಸರಳ ಬಡ್ಡಿ ಎಷ್ಟು? ಇದನ್ನು PTR divided by 100ದಾಗ ಮಾಡಿದಾಗ ಏನು ಮಾಡ್ತಾರೆ? ಪಿ ಅಸಲು ಎಷ್ಟಿದೆ? 1000 ರೂಪಾಯಿ ಇದೆ. ಪಿ ಟಿ ಎಷ್ಟಿದೆ? ಟೈಮ್ ಎಷ್ಟಿದೆ? 2 ವರ್ಷ ಇದೆ. ರೇಟ್ ಎಷ್ಟಿದೆ? 5% ಇದೆ. ಡಿವೈಡೆಡ್ ಬೈ 100. ನೀವು ಹಿಂಗಾದ್ರೂ ಮಾಡ್ರಿ. ಇವು ಎರಡು ಜೀರೋ ತೆಗೆದು, ಇವು ಎರಡು ಜೀರೋ ತೆಗೆದು. ನೆಕ್ಸ್ಟ್ ಐದು ಎರಡಲೆ ಎಷ್ಟಪ್ಪ ಅಂದ್ರೆ 10. ನೆಕ್ಸ್ಟ್ ಇಲ್ಲಿ 10 ಇದೆ, ಇಂಟು 10. ಹತ್ತು ಹತ್ತಲೆ ಎಷ್ಟಪ್ಪ ಅಂದ್ರೆ 100. ಆನ್ಸರ್ ಎಷ್ಟು ಬಂತು? 100 ಬಂತು. Options D is the right answer ಆಗ್ತದೆ. ನೀವು ಹಿಂಗಾದ್ರೂ ಮಾಡ್ರಿ. ಅಥವಾ ಇದು 1000 ರೂಪಾಯಿ ಐತಿ, ಹೌದಾ? 1000 ರೂಪಾಯಿ ಐತಿ. ಅದಕ್ಕೆ 5% ಕೇಳ್ಯಾರ ಅವರು. ನೋಡ್ರಿ, 10% ಅಂದ್ರೆ 100 ರೂಪಾಯಿ ಆಯಿತು. 10% ಅಂದ್ರೆ ಒಂದು ಸೊನ್ನೆ ತೆಗಿಬೇಕಂತೇಳಿ. 1000 ರೂಪಾಯಿಗೆ 5% ಮೊದಲು ಕಂಡುಹಿಡಿದು. 10% ಅಂದ್ರೆ 100 ಆಯಿತು. ಕೇಳಿದಿಲ್ಲ 5%. 10ರ ಅರ್ಧ 5 ಅನ್ನೋದಾದ್ರೆ 100ರ ಅರ್ಧ ಮಾಡು, 50 ರೂಪಾಯಿ. ಇದು ಒಂದು ವರ್ಷಕ್ಕೆ 50 ರೂಪಾಯಿ ಬಡ್ಡಿ ಆಯಿತು. ಕೇಳಿದ ಎಷ್ಟು ವರ್ಷ? 2 ವರ್ಷ. 50 ಇಂಟು 2, 57 ಎಷ್ಟಪ್ಪ ಅಂದ್ರೆ 100 ರೂಪಾಯಿ. ಹೀಗಾಗಿ right answer options D is the right answer. ಈ ಥರನಾದರೂ ಮಾಡ್ರಿ. ಸರಳ ಬಡ್ಡಿ ಮೇಲೆ ಒಂದು ಕ್ವಶನ್ಸು ಅಷ್ಟೇ ಸರಳವಾಗಿ ನೀವು ಆನ್ಸರ್ಸ್ಗಳನ್ನ ಬಿಡಿಸ್ಕೋಬೇಕು. ಇಲ್ಲಿ ಒಂದು ಕ್ವಶನ್ಸ್ ಏನು ಕೇಳ್ದನಪ್ಪ ಅಂದ್ರೆ ವ್ಯುತ್ಕ್ರಮ ಅಥವಾ ರೆಸಿಪ್ರೋಕಲ್ ಅಂತೇಳಿ ಕೇಳಿದ್ನಪ್ಪ ಅಂದ್ರೆ ಅಥವಾ ವಿಲೋಮ. ಇಲ್ಲಿ ನೋಡ್ರಿ, 3/7 ಇದನ್ನ ಹೆಂಗೆ ಬರೀತಾರ? ಭಿನ್ನ ರಾಶಿ ಒಳಗಡೆ 3/7 ಈ ಥರ ಬರಿಬೇಕು. ಇದರ ವ್ಯುತ್ಕ್ರಮ ಯಾವುದು ಅಂತ ಕ್ವಶನ್. ವ್ಯುತ್ಕ್ರಮ ಅಂದ್ರೆ ಏನು? ಛೇದ ಇದ್ದಿದ್ದು ಅಂಶ ಆಗ್ಬೇಕು, ಅಂಶ ಇದ್ದಿದ್ದು ಛೇದ ಆಗ್ಬೇಕು. 7 ಮೇಲೆ ಹೋಗ್ಬೇಕು.
3 ಏನಾಗಬೇಕಪ್ಪ ಅಂದ್ರೆ ಕೆಳಗಡೆ ಬರಬೇಕು. ಈ ಥರ ಇರುವಂಥ ಆಪ್ಷನ್ಸ್ ಎಲ್ಲ ಐತಿ, 7 ಮ್ಯಾಲ ಐತಿ, 3 ಕೆಳಗಡೆ ಐತಿ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಇದೇ ಕ್ವಶನ್ಸ್ ಒಳಗಡೆ ಒಂದು ಮನೆಯ 4 ಮಂದಿ ಕೂಲಿಗೆ ಹೋಗಿ ಹಣ ಸಂಪಾದಿಸುವರು. ಅವರು ಕ್ರಮವಾಗಿ ರೂಪಾಯಿ 100 ರೂಪಾಯಿ, 80 ರೂಪಾಯಿ, 60 ರೂಪಾಯಿ ಮತ್ತು 40 ರೂಪಾಯಿ ಆದರೆ ಒಟ್ಟು ಅವರ ಸರಾಸರಿ ಸಂಪಾದನೆ ಎಷ್ಟು ಅಂತ ಕ್ವಶನ್ಸ್ ಕೇಳ. ಇಲ್ಲಿ ಒಟ್ಟು ಸಂಪಾದನೆ ಸರಾಸರಿ ಎಷ್ಟು, ಟೋಟಲ್ ಎಷ್ಟು ಜನ ಅದಾರ ಅವರು? 4 ಜನ ಅದಾರ. ಹಾಗಾದ್ರೆ ಸರಾಸರಿ ಅಂದ್ರೆ ಒಟ್ಟು ಅವರ ಏನಪ್ಪಾ ಅಂದ್ರೆ ಹಣವನ್ನು ಕೂಡಿಸ್ಕೋಬೇಕು. 4 ಮಂದಿ ಅದಾರ. ಒಂದನೇದವ ಎಷ್ಟು ರೂಪಾಯಿ ದುಡಿತಾನಂತ? 100 ರೂಪಾಯಿ ದುಡಿತಾನೆ ಒಂದನೇದವ. ಎರಡನೇದವ ಎಷ್ಟು ರೂಪಾಯಿ ದುಡಿತಾನೆ? 80 ರೂಪಾಯಿ ದುಡಿತಾನೆ. ಮೂರನೇದವ ಎಷ್ಟು ದುಡಿತಾನೆ? 60 ರೂಪಾಯಿ ದುಡಿತಾನೆ. ನಾಲ್ಕನೇದವ 40 ರೂಪಾಯಿ ದುಡಿತಾನೆ. ಹಾಗಾದ್ರೆ ಒಟ್ಟು ಎಷ್ಟು ಅಮೌಂಟ್ ಆಯ್ತು ನೋಡ್ರಿ ಅವ್ರದ್ದು. ಇವ್ರು ದುಡ್ದಿದ್ದು ಎಷ್ಟಾಯ್ತು ನೋಡ್ರಿ, 0 0 8 6 6 4 10, 10 1 8 18, ನೆಕ್ಸ್ಟ್ 1 1 2, 280 ರೂಪಾಯಿ ದುಡಿದ್ರು. ಟೋಟಲ್ 280 ರೂಪಾಯಿ ದುಡಿದ್ರು. ಆ 280ಕ್ಕೆ ಡಿವೈಡೆಡ್ ಬೈ ಎಷ್ಟು ಮಾಡ್ಬೇಕಪ್ಪ ಅಂದ್ರೆ 4 ಮಾಡ್ಬೇಕು. ಸರ್ 4 ಎಲ್ಲಿ ತೊಗೊಂಬಂದ್ರಿ, 4 ಯಾಕೆ ಮಾಡ್ಬೇಕು? ಅವ್ರೆಷ್ಟು ಜನ ಅದಾರ? 4 ಜನ ಅದಾರ. ಒಂದು ಮನೆಯ 4 ಮಂದಿ ಅದಾರಲ್ಲ. ಹಾಗಾದ್ರೆ ಒಟ್ಟು ಸಂಪಾದನೆ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ, 4 1 4, 4 7 28, ಒಂದು 0 ಐತೆ 0, 70 ಬಂತು. ಹಾಗಾದ್ರೆ ಅವರ ಸರಾಸರಿ ಆದಾಯ ಎಷ್ಟಾಗಿರ್ತದಪ್ಪ ಅಂದ್ರೆ 70 ರೂಪಾಯಿ ಆಗಿರುತ್ತದೆ. ಇದು ಕ್ವಶನ್ಸು. ಇನ್ನು ನೆಕ್ಸ್ಟ್ ಭಾಳ ಸಿಂಪಲ್ ಕ್ವಶನ್ಸ್ನ ಕೇಳಿರ್ತಿರ್ತಾನೆ. ಇಲ್ಲಿ ನೋಡ್ರಿ, ಅಕ್ಟೋಬರ್ ತಿಂಗಳಿನಲ್ಲಿ ಶಾಲೆಗೆ 3 ವಾರ ರಜೆ ಇದೆ, ಅವಧಿಯನ್ನ ದಿನಗಳಲ್ಲಿ ತಿಳಿಸ್ರಿ ಅಂತ ಕ್ವಶನ್ಸ್ ಕೇಳ್ತಾರೆ. ಈಗ ಹೇಳ್ಬಿಡ್ತಾರೆ ನಿಮ್ಗೆ ಅಕ್ಟೋಬರ್ ರಜೆ 3 ವಾರ ರಜೆ ನೋಡಪ್ಪ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ದಿನ ನೀವು ರಜೆ ತಗೋಬೇಕು? ಒಂದು ವಾರ ಅಂದ್ರೆ 7 ದಿನ, 3 ವಾರ ಅಂದ್ರೆ 7 3 21 ದಿನ. ಈ ಸಿಂಪಲ್ ಕ್ವಶನ್ಸ್ ಇದು. ಒಂದು 3 ವಾರ ಅಂತ ಹೇಳ್ಯಾರ, ಒಂದು ವಾರಕ್ಕೆ 7 ದಿನ, 3 ವಾರ ಅಂದ್ರೆ 7 3 21 ದಿನ. ಬಾಯಿ ಲೆಕ್ಕ ಕ್ವಶನ್ಸ್ ಇದು, 21 ದಿನ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಕಂಡ ಹೇಳಿಕೆಯನ್ನ ಸಂಕೇತ ಉಪಯೋಗಿಸಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. 145 ಎಂಬುದು 100ಕ್ಕಿಂತ ಹೆಚ್ಚೋ ಕಡಿಮೆ? ಹೆಚ್ಚೋ ಅಂತಂದಿದ್ದನ್ನ ಈ ತರ ಮಾರ್ಕ್ ಮಾಡಬೇಕು. ಇದು 145 ಎದಕ್ಕಿಂತ ಹೆಚ್ಚಿದೆ? ಇದು 100ಕ್ಕಿಂತ ಹೆಚ್ಚಿದೆ. ಹಾಗಾದ್ರೆ ಇಲ್ಲಿ ಉಪಯೋಗಿಸುವಂತ ಸರಿಯಾದ ಚಿಹ್ನೆ ಯಾವುದಪ್ಪ ಅಂದ್ರೆ ಗ್ರೇಟರ್ ದ್ಯಾನ್. ಹೀಗಾಗಿ options A is the right answer ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಬಿಟ್ಟು ಹೋದ ಸಂಖ್ಯೆಗಳನ್ನು ಸೇರಿಸಿ ಕ್ರಮವಾಗಿ ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ 546 ಐತಿ, 547 ಐತಿ, ಇಲ್ಲಿ ಒಮ್ಮೆ 550 ಬಂದದ, 551. ಹಾಗಾದ್ರೆ ಎರಡು ಸಂಖ್ಯೆಗಳು ಬಿಟ್ಟು ಹೋಗ್ಯಾವ ಇಲ್ಲಿ. ಹಾಗಾದ್ರೆ 546, 47, 48 ಒಂದು ಬರ್ಬೇಕಾ? ನೆಕ್ಸ್ಟ್ 548, ನೆಕ್ಸ್ಟ್ 549 ಬರ್ಬೇಕು. ಅವಾಗ 548, 549 ಆಪ್ಷನ್ ಸಿ ದಾಗದವು. ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಸಿಂಪಲ್ ಕ್ವಶನ್ಸ್ ಸೀರೀಸ್ ಮೇಲೆ ಸಿಂಪಲ್ ಕ್ವಶನ್ಸೇ ಬಂದಿರ್ತಾವೆ.
ಸರಿಯಾಗಿ ನೋಡಬೇಕು, ಆನ್ಸರ್ನ ಮಾಡಬೇಕು. ಇಲ್ಲಿ ಭಾಳ ಸಿಂಪಲ್, ಅದಕ್ಕಿಂತ ಸಿಂಪಲ್ ಕ್ವಶನ್ಸ್ ಇವು. ಮತ್ತು ಏನು ಕ್ವಶನ್ಸ್ನ ಕೇಳೋಣ? 1 ಮೀಟರ್ನಲ್ಲಿ ಡ್ಯಾಶ್ ಸೆಂಟಿಮೀಟರ್ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಈಗ ಅಂಗಡಿಗೆ ಹೋಗಿ 1 ಮೀಟರ್ ಬಟ್ಟೆ ಕೊಡ್ರಪ್ಪ ಅಂದ್ರೆ ಎಷ್ಟು ಸೆಂಟಿಮೀಟರ್ ಅವ್ರು ಕೊಡ್ತಾರೆ? 1 ಮೀಟರ್ ಅಂದ್ರೆ 1000 ಸೆಂಟಿಮೀಟರ್ ಇಲ್ಲ. ಇಲ್ಲಿ ಮತ್ತೆ 1000 ಸೆಂಟಿಮೀಟರ್ ಎರಡು ಆಪ್ಷನ್ಸ್. ಇಲ್ಲಿ 10 ಸೆಂಟಿಮೀಟರ್ ಅಲ್ಲ, 1 ಮೀಟರ್ ಅಂದರೆ 100 ಸೆಂಟಿಮೀಟರ್ ಆಗಿರ್ತದೆ. 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಆಗಿರ್ತದೆ. ನಿಮ್ಮ ಸ್ಕೇಲ್ ಆದ್ರೂ ಇರ್ತಿರ್ತಾವೆ, 15 ಸೆಂಟಿಮೀಟರ್ ಸ್ಕೇಲ್ ಇರ್ತಿರ್ತಾವೆ. ಹಾಗಾದ್ರೆ 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಗೊತ್ತಿರಲಿ. ಇನ್ನು ಸ್ವಾತಂತ್ರ್ಯ ದಿನಾಚರಣೆ ಬರುವ ತಿಂಗಳು ಯಾವುದು ಅಂತ ಕ್ವಶನ್ಸ್ ಇದೆ. ಸರ್, ಇದೇನು ಕ್ವಶನ್ಸ್? ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15, ಹೌದಾ? ಆಗಸ್ಟ್ನಾಗ ಸ್ವಾತಂತ್ರ್ಯ ದಿನಾಚರಣೆ ಬರಕ್ಕೆ ಸಾಧ್ಯ. ಹೀಗಾಗಿ ಭಾಳ ಸಿಂಪಲ್ ಕ್ವಶನ್ಸ್ ಇದು. ಇವೇನು ಲೆಕ್ಕ ಮಾಡುವಲ್ಲ, ಏನೂ ಇಲ್ಲ. ಹಿಂಗೆ ಮಾನಸಿಕವಾಗಿ ನಮ್ಗೆ ಹುಡುಗರು ಆಕ್ಟಿವ್ ಅದಾರೋ ಇಲ್ಲೋ ಅಂತ ಕೇಳಕ್ಕೆ ಇಂಥ ಕ್ವಶನ್ಸ್ನ ಕೇಳ್ತಿರ್ತಾನೆ. ಭಾಳ ಸಿಂಪಲ್ ಆಗಿ ಆನ್ಸರ್ನ ಮಾಡ್ಬೇಕು ನೀವು. ನೋಡ್ರಿ, ಈ ಥರ ಕೊಟ್ಟು ಭಿನ್ನರಾಶಿ ಮೇಲೆ ಒಂದು ಫಿಕ್ಸ್ ಕ್ವಶನ್ಸ್. ಇದು ಮೊರಾರ್ಜಿ ದೇಸಾಯಿಗಾಗಲಿ ಆದರ್ಶ ವಿದ್ಯಾಲಯಕ್ಕಾಗಲಿ. ನೋಡ್ರಿ, ಬಣ್ಣ ಹಾಕಿದ ಭಾಗ ಇದೊಂದು ಟೋಟಲ್ ಒಂದು ವೃತ್ತ, ವೃತ್ತವನ್ನು ಸಮಭಾಗ ಮಾಡ್ಯಾರ. ಹಾಗಾದ್ರೆ ಎರಡು ಭಾಗ ಮಾಡ್ಯಾರ. ಎರಡನ್ನ ಟೋಟಲ್ ಎಷ್ಟು ಭಾಗ ಅದಾವ? ಇದೊಂದು ಭಾಗ, ಇದೊಂದು ಭಾಗ. ಟೋಟಲ್ ಎರಡು ಭಾಗ ಇದ್ದಾಗ ಛೇದದಲ್ಲಿ ಬರ್ಕೋಬೇಕು. ಇದ್ರ ಒಳಗಡೆ ಒಂದು ಫಿಲ್ ಮಾಡ್ಯಾರ. ಇದ್ರಾಗ ಫಿಲ್ ಮಾಡಿದ್ರಪ್ಪ ಅಂದ್ರೆ ಅದನ್ನ ಒಂದನ್ನು ಮೇಲೆ ಬರೆದಾಗ ಎರಡನೆಯ ಒಂದು ಆಪ್ಷನ್ಸ್ ಡಿ ಇದಾಗೈತೆ. 1/2 ಅಂತ ಹಿಂಗೆ ಕೊಟ್ಟದಾರ ಅಲ್ಲಿ. ಎರಡನೆಯ ಒಂದು. ನೆಕ್ಸ್ಟ್ ಕ್ವಶನ್ಸ್, ಇದೇ ಕ್ವಶನ್ಸ್ ಒಳಗಡೆ ಏನು ಕೇಳ್ತಾನಪ್ಪ ಅಂದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆಗಳ ಗಣ? ಇದ್ರ ಕ್ವಶನ್ಸ್ ನೋಡ್ರಿ, ಈಗ ಹೇಳ್ತೀನಿ, ಒಂದಿಷ್ಟು ಜನ ಇದಕ್ಕೆ ಅಪೋಸು ಮಾಡ್ಬೋದು. ಇಲ್ಲೇ ಒಂದು ಕ್ಲಾರಿಫಿಕೇಶನ್ಸ್ ಕೊಡ್ತೀನಿ, ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಕೇಳಿದ್ದು ಅವಿಭಾಜ್ಯ ಸಂಖ್ಯೆಗಳ ಗಣ ಕೇಳ್ಯಾರ ನೋಡ್ರಿ. 1, 2, 3, 4, 4 ಭಾಜ್ಯ ಸಂಖ್ಯೆ. ಹೀಗಾಗಿ ಅನ್ಯ ಆಪ್ಷನ್ಸ್ ಆಗಲಿಲ್ಲ, ಇದನ್ನು ತೆಗೆದು ಬಿಡ್ರಿ. 4 ಮುಂದಿಲ್ಲ 6 ಭಾಜ್ಯ ಸಂಖ್ಯೆಗಳು. ಅವ್ರು ಕೇಳಿದ್ದು ಅವಿಭಾಜ್ಯ ಸಂಖ್ಯೆಗಳು. ಆಪ್ಷನ್ಸ್ ಒಂದು ಹೋಯ್ತು. ಎರಡನೇ ನೋಡ್ರಿ, 2, 4, 6, 8 ಮತ್ತೆ ಇವು ಭಾಜ್ಯ ಸಂಖ್ಯೆಗಳೇ ಬಂದು, ಹೌದಾ? ಅಥವಾ ಸಮಸಂಖ್ಯೆಗಳು ಬಂದು. ಹೀಗಾಗಿ ಇದು ಆಪ್ಷನ್ಸ್ ಆಗಲಿಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ಸ್, 1, 2, 3, 5, 7, 11 ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗಲಿಲ್ಲ. ಆನ್ಸರ್ನ ಇದೆ ಅಂತೇಳಿ ನೀವು ಚೂಸ್ ಮಾಡಿದ್ರಪ್ಪ ಅಂದ್ರೆ ಸ್ವಲ್ಪ ಇದನ್ನು ಟಿಕ್ ಮಾಡ್ರಿ. ಅದನ್ನು ಇನ್ನೊಂದು ಆಪ್ಷನ್ಸ್ ಐತಲ್ಲ, ಚೆಕ್ ಮಾಡ್ಬೇಕು. ನೋಡ್ರಿ, 1 ಯಾರು ಮಗ್ಗೆ ಹೋಗಲ್ಲ, 3 ಯಾವ್ದ್ರಾಗ ಹೋಗಲ್ಲ, 5 ಹೋಗಲ್ಲ, 7 ಹೋಗಲ್ಲ, 9 ಹೋಗ್ತದೆ. 9 3 ಮಗ್ಗೆ ಹೋಗ್ತದೆ. ಹೀಗಾಗಿ ಇದು 9 ಭಾಜ್ಯ ಸಂಖ್ಯೆ. ಸರ್, ಇದು ಆಪ್ಷನ್ಸ್ ಅಲ್ಲ. ಈಗ ರೈಟ್ ಆನ್ಸರ್ ಆಪ್ಷನ್ ಸಿ ಅಂತ ಚೂಸ್ ಮಾಡಿ ನಾವು ಬರಲೇಬೇಕೀಗ. ಯಾಕಪ್ಪ ಅಂದ್ರೆ ಸರ್, ಇನ್ನೊಂದು ಸ್ವಲ್ಪ ಹುಡುಗರು ಸ್ವಲ್ಪ ಇಂಪ್ರೂವ್ಮೆಂಟ್ ಇರ್ತಿರ್ತವೆ, ಅವ್ರು ತಿಳ್ಕೊಂಡಿರ್ತಿರ್ತಾರೆ. ಸರ ಅದನ್ನು ಕೂಡ ಆಪ್ಷನ್ಸ್ ತಪ್ಪು ಆದ್ರಿ ಅಂತ ಹೇಳ್ತಾರೆ. ಅವರು ಹೇಳೋದು ಕರೆಕ್ಟೇ. ನಾ ಯಾಕೆ ಒಪ್ಕೋತೀನಪ್ಪ ಅಂದ್ರೆ, ಸದ್ಯ ನಾನಿಲ್ಲಿ ಲೈವ್ ಕ್ಲಾಸಸ್ ಒಳಗಡೆ ಆದರೆ ನಿಮ್ಮ ಕ್ವಶನ್ಸ್ಗಳನ್ನು ಸರ್ ಯಾಕೆ ತಪ್ಪು ಅಂತ ಹೇಳಿದಾಗ ಅಲ್ಲಿ ಕಮೆಂಟ್ ಮಾಡಿದ್ರೆ ನಂಗೆ ಗೊತ್ತಾಗ್ತದೆ. ಇದನ್ನು ರೆಕಾರ್ಡ್ ನೋಡ್ತಿರ್ತಿರ್ತಾರೆ ಹುಡುಗರು. ಅಲ್ಲಿ ಕಮೆಂಟ್ಸ್ಗಳನ್ನು ನಾನು ಭಾಳ ಅಬ್ಸರ್ವ್ ಮಾಡಿರಂಗಿಲ್ಲ. ಮಾಡಿದ್ರಪ್ಪ ಅಂದ್ರೆ ರಿಪ್ಲೈ ಅಂತೂ ಮಾಡಿರ್ತಿರ್ತಾನೆ. ಇಲ್ಲಿ ನೋಡ್ರಿ, ಏನದಪ್ಪ ಅಂದರೆ ಸರ್ ಅವ್ರು ಯಾಕೆ ಅಪೋಸ್ ಮಾಡ್ತಾರೆ? 3 ಆಪ್ಷನ್ಸು ತಪ್ಪದಲ್ರಿ, ಸಿನು ತಪ್ಪದ. ಯಾಕೆ ಇಲ್ಲಿ 1 ಬಂದದ, 1 ಅವಿಭಾಜ್ಯ ಸಂಖ್ಯೆ ಅಲ್ಲ.
ಹೌದಿಲ್ಲ? ಒಂದು ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಭಾಜ್ಯ ಸಂಖ್ಯೆನೂ ಅಲ್ಲ, ಅದು ನ್ಯಾಚುರಲ್ ನಂಬರ್ ಒಳಗಡೆ ಬರ್ತದೆ, ಸ್ವಾಭಾವಿಕ ಸಂಖ್ಯೆ ಒಳಗಡೆ ಬರ್ತದೆ. ಮತ್ತು ಹಾಗಾದ್ರೆ ಅದರ ರೈಟ್ ಆನ್ಸರ್ ಯಾವುದು? ಈ ಮೂರು ಆಪ್ಷನ್ಸ್ ಒಳಗಡೆ ಲೀಸ್ಟ್ ಆಪ್ಷನ್ಸ್ ಅಂದ್ರೆ ಈಗ ಬೈ ಚಾನ್ಸ್ ಹಾಕಿದ್ರು ಇದಕ್ಕೆ ಏನು ಹಾಕಬೇಕಪ್ಪ ಅಂದ್ರೆ ಸಿ ಹಾಕ್ಬೇಕು. ಇಲ್ಲಿ ಒಂದು ಇರಬಾರ್ದಾಗಿತ್ತು, ಅಂದರೆ 2, 3, 5, 7, 11 ಇತ್ತಪ್ಪ ಅಂದ್ರೆ ಇದು ಪರ್ಫೆಕ್ಟ್ ಆಗಿರ್ತಿತ್ತು. ಇಲ್ಲಿ ಒಂದೂ ಕೊಟ್ಟಾರ, ಹೀಗಾಗಿ ನಾವು ಆಪ್ಷನ್ಸ್ ಈಗ ಅನಿವಾರ್ಯವಾಗಿ ಇದನ್ನು ನಾವೇನು ಮಾಡ್ತೇವಪ್ಪ ಅಂದ್ರೆ ಹಾಕ್ತೀವಿ. ನೆಕ್ಸ್ಟ್ ಏನಾದರೂ ಕ್ವಶನ್ಸ್ ಕೇಳಿದ್ರಪ್ಪ ಅಂದ್ರೆ ಇಂಥವು ಕೇಳಿದ್ರಂದ್ರೆ ಗ್ರೇಸ್ ಅಂಕಗಳು ನಿಮ್ಗೆ ಸಿಗ್ತಾವೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಟ್ಟಿಗೆಗೆ ಎಷ್ಟು ಮುಖಗಳಿವೆ? ಇಟ್ಟಿಗೆ ಅಂದ ತಕ್ಷಣನೇ ನಮಗೆ ಇಟ್ಟಂಗಿ ಅಥವಾ ಬ್ರಿಸ್ಕ ನೆನಪಾಗಬೇಕು. ಹಾಗಾದ್ರೆ ಇಟ್ಟಿಗೆಯಲ್ಲಿ ಎಷ್ಟು ಮುಖಗಳಿವೆ ಅಂತ ಕ್ವಶನ್ಸ್ ಕೇಳ್ಯಾರ. 6 ಮುಖಗಳಿದಾವೆ, 8 ಇದಾವೆ, 3 ಇದಾವೆ, 2. ಹಾಗಾದ್ರೆ ಇಟ್ಟಿಗೆ ಇದಕ್ಕೆ ಉದಾಹರಣೆಪ್ಪ ಅಂದ್ರೆ ಆಯತಘನಕ್ಕೆ ಉದಾಹರಣೆ. ಇಟ್ಟಿಗೆ ಈ ತರ ಇರ್ತದೆ ಗೊತ್ತೈತೆ, ಇಟ್ಟಂಗಿ ಅದು ಒಂಥರ ಈ ತರ ಇರ್ತದೆ, ಇದು ಆಯತಘನ. ಹೀಗಾಗಿ ಇದಕ್ಕೆ ಎಷ್ಟು ಮುಖಗಳಿರ್ತಪ್ಪ ಅಂದ್ರೆ 6 ಮುಖಗಳಿರ್ತವೆ, 8 ಶೃಂಗಗಳಿರ್ತವೆ, 12 ಅಂಚುಗಳಿರ್ತವೆ. ಎಷ್ಟು ನೆನಪಿಟ್ಕೊಳ್ರಿ. ಸರ್ 135 ಯಾವ ವಿಧವಾದ ಕೋನ? ನೋಡ್ರಿ, ಲಘು ಕೋನ ಇದು ಆಪ್ಷನ್ಸ್ ಆಗಲ್ಲ. ಯಾಕಾಗಲ್ಲ? 90 ಡಿಗ್ರಿಗಿಂತ ಕಡಿಮೆ ಇರಬೇಕು, ಅದನ್ನ ಲಘು ಕೋನ ಅಂತ ಕೇಳ್ತೀವಿ. ಇದು ಅಂತೂ ಅಲ್ಲ. ಸರ್ ಸರಳ ಕೋನನೂ ಅಲ್ಲ ಇದು. ಯಾಕಪ್ಪ ಅಂದ್ರೆ ಸರಳ ಕೋನ 180 ಡಿಗ್ರಿ ಇರ್ಬೇಕಂತ ಹೇಳಿ, ಇದು ಅಲ್ಲ. ಸರ್ ಲಂಬ ಕೋನನೂ ಅಲ್ಲ, ಲಂಬ ಕೋನ 90 ಡಿಗ್ರಿ ಇರ್ಬೇಕಂತ ಹೇಳಿ, ಇದು ಅಲ್ಲ. ಹಾಗಾದ್ರೆ ಉಳಿದಿದ್ದು ಒಂದೇ ಆಪ್ಷನ್ಸ್ ಈಗ ವಿಶಾಲ ಕೋನ. 90 ಡಿಗ್ರಿಗಿಂತ ಜಾಸ್ತಿ 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನ ವಿಶಾಲ ಕೋನ ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಉಷಾಳ ಅಣ್ಣನ ಬಳಿ 5,000 ರೂಪಾಯಿಗಳಿವೆ. ಅವನು ರೂಪಾಯಿ 3,000 ರೂಪಾಯಿಗಳಿಗೆ ಒಂದು ಹಸುವನ್ನ ಕೊಂಡರೆ ಅವನಲ್ಲಿ ಉಳಿದ ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, 5,000 ರೂಪಾಯಿ ಅಲ್ಲ, ಇದು ಭಾಳ ಸಿಂಪಲ್, ಬೈಲಕ್ಕೆ ಹೇಳಿದ್ದು. 5,000ದಾಗ 3,000 ರೂಪಾಯಿ ಕೊಟ್ಟು ಒಂದು ಹಸು ಕೊಂಡ್ಕೊಳ್ತಾನಂತ, ಇನ್ನ ಎಷ್ಟು ಉಳಿದು ಅಂತೆ ಸಣ್ಣ ಹುಡುಗರು ಹೇಳ್ತಾರೆ. 5ರ 3 ಕಳೆದ್ರೆ 2, ಇವು 3 0 ಅದಾವ, 3 0, 2,000 ರೂಪಾಯಿ ಉಳಿತದ ಅಂತ ನಮ್ಮಲ್ಲಿ. ಆಪ್ಷನ್ಸ್ನ ನೀವು ಪಟ್ಟಣ ಎಷ್ಟು ಈಜಿ ಕೇಳ ಇದನ್ನು ಟಿಕ್ ಮಾಡಿರುತ್ತೆ. 2,000 ಕಾರಣದ ಇದು 20,000 ಐತಿ. ಭಾಳ ಸೂಕ್ಷ್ಮವಾಗಿ ನೋಡ್ಬೇಕು ಆನ್ಸರ್. ಇದು 2,000 ಇಲ್ಲಿದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 1 kgಯಲ್ಲಿ ಇರುವ ಗ್ರಾಮ್ಗಳೆಷ್ಟು? ಸರ್ ನೀವು ಎಲ್ಲರೂ ಒಂದು ಅಂಗಡಿ ಹೋಗಿರ್ತಿರ್ತಾರೆ, 1 kg ಅಂದ್ರೆ ಅಲ್ಲಿ ಅಂಗಡಿ ಒಳಗಡೆ ತೂಕ ಮಾಡ್ತಾರೆ, 1000 ಬರ್ತಪ್ಪ ಅಂದ್ರೆ ಅದು 1 kg ಅಂತೇಳಿ ನೋಡ್ತೀವಿ. ಹಾಗಾದ್ರೆ ಅದು 1000 ಏನದು? ಗ್ರಾಮ್ ಅದು. ಹಾಗಾದ್ರೆ 1 kg ಅಂದ್ರೆ ಎಷ್ಟಪ್ಪ ಅಂದ್ರೆ 1,000 ಗ್ರಾಮ್ ಅಂತ ಕೇಳ್ತೀವಿ. ನೆಕ್ಸ್ಟ್ ಸಂಕ್ಷೇಪಿಸಿರಿ, ಸಂಕ್ಷೇಪಿಸಿ ಅಂತಿದೆ. ಏನಿದೆ ಅದು? 3/2 3/2 ಇಂಟು 15 ಇದೆ. ಇದನ್ನು ಸಂಕ್ಷೇಪಿಸಿರಿ. ಇಲ್ಲಿ ಅವ್ರು ಹೆಂಗೆ ಕೊಟ್ಟಾರ? 3/2 ಕೊಟ್ಟಾರ ಅಂದ್ರೆ ಎರಡನ್ನ ಭಾಗಾಕಾರದಲ್ಲಿ ಬರ್ಕೋಬೇಕು ನಾವು.
ಹಾಗಾದ್ರೆ ಈ ಥರ ಕೊಟ್ಟಾಗ ಕೆಳಗಡೆ ಏನೂ ಇರ್ಲಿಕ್ಕಪ್ಪ ಅಂದ್ರೆ ಒಂದಿರ್ತದೆ, ಕೆಳಗಡೆ ಏನೂ ಇರ್ಲಿಕ್ಕಂದ್ರೆ ಒಂದಿರ್ತದೆ. ಭಿನ್ನರಾಶಿ ಗುಣಾಕಾರ ಒಳಗಡೆ ಈ ಸಾಧ್ಯ ಹಿಂಗೆ ಎಲ್ಲರೂ ಕಡ್ತಾ ಹೋಗ್ತಿತ್ತು ಅಂದ್ರೆ ಕಡ್ತಾ ಹೊಡೆದು ಗುಣಿಸ್ಬೋದು. ಇಲ್ಲಿ 2 15 ಕಡ್ತಾ ಹೋಗಲ್ಲ, 3 1 ಕಡ್ತಾ ಹೋಗಂಗಿಲ್ಲ. ಅದಕ್ಕೆ ಅಂಶ ಅಂಶಗಳನ್ನು ಗುಣಿಸ್ಬೇಕು, ಛೇದ ಛೇದ ಗುಣಿಸ್ಬೇಕು. 15 ಮೂರಲೆ ಎಷ್ಟಪ್ಪ ಅಂದ್ರೆ 45 ಡಿವೈಡೆಡ್ ಬೈ 2 ಒಂದ್ಲೆ 2. ಇದು ಆಪ್ಷನ್ಸ್ ಏನ್ರ ಅದನ್ನು ಚೆಕ್ ಮಾಡ್ರಿ. 2 ಐತಿ ಇಲ್ಲ, 45 ಐತಿ ಇಲ್ಲ, 3 ಐತಿ ಸಂಬಂಧ ಇಲ್ಲ. ಹಾಗಾದ್ರೆ ಆಪ್ಷನ್ಸ್ ಬಿ ಆಗೈತಲ್ಲ 45/2. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅನ್ನೋದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕೆಳಗಿನವುಗಳಲ್ಲಿ ಯಾವುದು ದ್ವಿಪದೋಕ್ತಿ? ನಾನು ಮೊನ್ನೆನೇ ಹೇಳಿದ್ದೀನಿ, ಇದನ್ನ 2011ರಿಂದ ಹಿಡಿದು 2014-15ರ ತನಕ ಈ ಕ್ವಶನ್ಸ್ನ ಕೇಳ್ಕೊತಾ ಬಂದಿದ್ದಾನೆ. ಕೆಳಗಿನವುಗಳ ದ್ವಿಪದೋಕ್ತಿ ಪ್ಲಸ್ ಮೈನಸ್ ಬಂದವಪ್ಪ ಅಂದ್ರೆ ಅವು ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿಗಳಾಗಿ ಹೋಗ್ತವೆ. ಇಲ್ಲಿ ಬರೀ ಇಲ್ಲಿ ಪ್ಲಸ್ ಮೈನಸ್ ಏನೂ ಬಂದಿಲ್ಲ, ಇದು ಏಕಪದೋಕ್ತಿ, ಇದು ಆಪ್ಷನ್ಸ್ ಅಲ್ಲ. ಅವ್ರು ಕೇಳಿದ್ದು ದ್ವಿಪದೋಕ್ತಿ. ಇದು 1 ಬೈ ABC ಅಂತಿದೆ, ಇದು ಕೂಡ ಏಕಪದೋಕ್ತಿ. ಇಲ್ಲಿ ಒಂದು ಪದೋಕ್ತಿ, ಎರಡು ಪದೋಕ್ತಿ, ಮೂರು ತ್ರಿಪದೋಕ್ತಿ ಆಗ್ತದೆ ಇದು. ಹೀಗಾಗಿ ಇದು ಅಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಯಾವುದು? ಇದು ಒಂದು ಪದ, ಇದು ಒಂದು ಪದ. ಇಲ್ಲಿ ಒಂದೇ ಪ್ಲಸ್ ಇರುವುದರಿಂದ ಇದು ದ್ವಿಪದೋಕ್ತಿಗೆ ಉದಾಹರಣೆ ಆಗ್ತದೆ. ಇವಕ್ಕೆ ಲೆಕ್ಕ ಮಾಡೋದಿಲ್ಲ, ನೋಡಿ ಗುರುತಿಸಬೇಕು. ನೆಕ್ಸ್ಟ್ ಕ್ವಶನ್ಸ್ ಇಲ್ಲಿ ನೋಡಿ, ಕೆಳಗಿನವುಗಳಲ್ಲಿ ಸಜಾತಿಯ ಪದಗಳನ್ನು ಗುರುತಿಸ್ರಿ. ಸಜಾತಿ ಅಂದ್ರೇನು? ಒಂದೇ ಇರ್ಬೇಕವು. ಇಲ್ಲಿ 2a 6a ಐತಿ. ಇಲ್ಲಿ ಸಂಖ್ಯೆಗಳೇನಾರು ಇರಲಿ, ಚರಾಕ್ಷರಗಳು ನೋಡ್ರಿ, ಎ ಇಲ್ಲಿ ಐತಿ, ಇಲ್ಲಿ ಐತಿ. ಹಾಗಾದ್ರೆ ಇದು ಸಜಾತಿ, ಇದು ಕರೆಕ್ಟ್ ಆನ್ಸರ್ ಆಗ್ಬೇಕು. ನೋಡ್ರಿ, ಇಲ್ಲಿ ಬಿ ಐತಿ, ಇಲ್ಲಿ ಸಿ ಐತಿ. ಬಿ ಸಿ ಎರಡು ಒಂದೇ, ಹಾಗಾದ್ರೆ ಇದು ಅಲ್ಲ. ಇಲ್ಲಿ ಬಿ ಐತಿ, ಇಲ್ಲಿ ಎ ಐತಿ, ಹಾಗಾದ್ರೆ ಇದು ಅಲ್ಲ. ಇಲ್ಲಿ ಜಡ್ ಐತಿ, ಇಲ್ಲಿ ಎ ಐತಿ, ಇದು ಅಲ್ಲ. ಹಾಗಾದ್ರೆ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಸಜಾತಿ ಅಂದ್ರೆ ಒಂದೇ ಇರಬೇಕು ಚರಾಕ್ಷರಗಳು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ತರಗತಿಯಲ್ಲಿರುವ 60 ಮಕ್ಕಳಲ್ಲಿ 40% ಹುಡುಗಿಯರು, ಹಾಗಾದ್ರೆ ಹುಡುಗಿಯರ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳೋಣ. ಒಂದು ತರಗತಿ ಒಳಗಡೆ 60 ಮಕ್ಕಳದರಥ, ಆ ಮಕ್ಕಳಲ್ಲಿ 40% ಹುಡುಗಿಯರು ಅದರಥ. ಹಂಗಂದ್ರೆ 60ಕ್ಕೆ 40% ಎಷ್ಟು ಒಂದಂಗ, 60ಕ್ಕೆ 40% ಎಷ್ಟು? 10% ಅಂದ್ರೆ 6, ಕೇಳಿದ 40% ಅಂದ್ರೆ ಇಂಟು 4 ಮಾಡ್ಬೇಕು. 6 4 24. ಹುಡುಗಿಯರು ಎಷ್ಟು ಅದಾರ? 24 ಹುಡುಗಿಯರು ಅದಾರ. ಸರ್ ಹಾಗಾದ್ರೆ ಹುಡುಗರು ಎಷ್ಟು ಅದಾರ ನೋಡ್ರಿ, 40% ಹುಡುಗಿಯರು ಅದಾರ ಅಂದ್ರೆ 60ಕ್ಕೆ 40% ಹುಡುಗಿಯರು ಅದಾರ ಅಂದ್ರೆ ಇನ್ನು 60ಕ್ಕೆ 60% ಏನಿರ್ಬೇಕು? ಹುಡುಗರು ಇರ್ಬೇಕು. ಪರ್ಸೆಂಟೇಜ್ ಅಂದ್ರೆ 100. 40% ಹುಡುಗಿಯರು ಅದಾರ ಅಂದ್ರೆ 60% ಹುಡುಗರು ಇರ್ಬೇಕು. 10% ಅಂದ್ರೆ 6, 60% ಅಂದ್ರೆ ಆರಲೆ ಆರು ಆರ್ಲೆ 36. ಬೇಕಾದ್ರೆ 36 ನೆಕ್ಸ್ಟ್ 24 ಕೂಡಿಸ್ರೆ 60 ಬರ್ಬೇಕದು. 6 4 10, 3 2 5 1 6, 60 ಹುಡುಗರು ಆದ್ರಿಲ್ಲ, 36 ಹುಡುಗರು, 24 ಹುಡುಗಿಯರು.
ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ ಸಿ, ಹುಡುಗಿಯರ ಸಂಖ್ಯೆ ಕೇಳೋರಲ್ಲಿ 24 ರೈಟ್ ಆನ್ಸರ್ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ವ್ಯತ್ಯಾಸ ಎಷ್ಟು? ವ್ಯತ್ಯಾಸ ಅಂದ್ರೇನು? ಇದನ್ನ ಈ ತರ ಕೊಟ್ಟಿರ್ತಾರೆ ನಿಮ್ಗೆ. ನೀವೇನ್ ಮಾಡ್ಕೋ, ನಾಲ್ಕು ಮೇಲೆ ಬರ್ಕೋ, ಛೇದನ ಕೆಳಗಡೆ ಬರ್ಕೋಬೇಕು, ಮೈನಸ್ ಅಂಶನ ಎರಡು ಮೇಲೆ ಬರ್ಕೊರಿ, ಛೇದನ ಕೆಳಗೆ ಬರ್ಕೋರಿ. ನಾನು ಹೇಳಿದ್ದೀನಿ, ಭಿನ್ನರಾಶಿ ಒಳಗಡೆ ಛೇದಗಳು ಸಮ ಇದ್ದಾಗ ಅಂಶಗಳು ಇಲ್ಲಿ ಪ್ಲಸ್ ಇತ್ತಂದ್ರೆ ಕೂಡಿಸ್ರಿ, ಕಳೀದಿತ್ತಪ್ಪ ಅಂದ್ರೆ ಕಳೀರಿ ಅಂತ ಹೇಳಿ. ಇಲ್ಲಿ ಕಳಿ ಚಿಹ್ನೆ ಇದೆ, ಹಾಗಾದ್ರೆ ನಾಲ್ಕರಾಗ ಎರಡು ಕಳೀರಿ, ಎರಡು ಡಿವೈಡೆಡ್ ಬೈ ಸೆವೆನ್ ಇದೆ, 7, 2/7 is the right answer. Sir, ಇಲ್ಲಿ ಎಲ್ಲದ 2/7 ಆಪ್ಷನ್ಸ್ದಾಗ ಇಲ್ಲಲ್ಲ, ಅವಾಗ ನಾವು ಏನು ಮಾಡಬೇಕು? ಇಲ್ಲಿ ಆಪ್ಷನ್ಸ್ ಡಿ ಒಳಗಡೆ ಇಲ್ಲಿ ಕೊಟ್ಟೇ ಇಲ್ಲ. ಅದಕ್ಕೆ ಆಪ್ಷನ್ಸ್ ನೀವೇನು ಮಾಡ್ರಪ್ಪ ಅಂದ್ರೆ ಇದನ್ನು 2/7 ಡಿದಾಗ ಬರ್ಕೊಡ್ರಿ. ಡಿ ಆಪ್ಷನ್ಸ್ನ ಕೊಟ್ಟಿಲ್ಲ ಇಲ್ಲಿ, 2/7 is the right answer ಆಗ್ತದೆ. ಈ ಥರ ಎಷ್ಟಪ್ಪ ಅಂದ್ರೆ ಪ್ರಮುಖ 20 ಪ್ರಶ್ನೆಗಳನ್ನು ನಿಮಗೆ ಆದರ್ಶ ವಿದ್ಯಾಲಯ ಒಳಗಡೆ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಕೇಳ್ತಿದ್ರು. ಈಗ ಪ್ರಸ್ತುತವಾಗಿ 16 ಪ್ರಶ್ನೆಗಳನ್ನ ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ನಿಮ್ಗೆ ಕೇಳ್ತಾ ಇದ್ದಾನೆ ಗಣಿತ ಒಳಗಡೆ. ಇವು 16 ಕ್ವಶನ್ಸ್ಗಳು ಇದೇ ಥರ ಇದೇ ಮಾಡಲ್ದಾಗೆ ಬರ್ತವೆ. ಯಾಕಪ್ಪ ಅಂದ್ರೆ ಇವು ಆಫೀಷಿಯಲ್ ಕ್ವಶನ್ ಪೇಪರ್ಗಳು, ಹಿಂದೆ ನಡೆದಂಥ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳು ಹಿಂಗೆ ಬರ್ತಾವೆ ಅಂತೇಳಿ ನಿಮ್ಗೊಂದು ಐಡಿಯಾ ಬರಲಿ ಅಂತೇಳಿ 2011ರಿಂದ ಹಿಡಿದು 2024ರ ಪ್ರಶ್ನೆ ಪತ್ರಿಕೆ ಸೀರೀಸ್ನ ಆರಂಭ ಮಾಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲವೂ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ, ನೋಡ್ಕೊಡ್ರಿ. ಜೊತೆಗೆ ವಿಜ್ಞಾನ, ಸಮಾಜ ವಿಜ್ಞಾನ ಕೂಡ ಬರ್ತಿರ್ತವೆ. ಧನ್ಯವಾದಗಳು.